ಭೂಮಿ, ನೀ ನಂಗೆ ಸಿಕ್ಕಿದೆ ಅನ್ನೋ ಖುಷಿಗಿಂತ ಎಲ್ಲಿ ನಿನ್ ಕಳ್ಕೊತೀನಿ ಅನ್ನೋ ಭಯಾನ ಜಾಸ್ತಿ ನಂಗೆ ಕಡ ಐತಿ.
ಹ್ಮ್ ಇಂಡೈರೆಕ್ಟ್ ಆಗಿ ಹೇಳ್ಬೇಡ, ಏನ್ ಹೇಳ್ಬೇಕು ಡೈರೆಕ್ಟ್ ಆಗಿ ಹೇಳು.
ಅಕಸ್ಮಾತ್ ನಮ್ಮ ಪ್ರೀತಿ ಏನಾದ್ರು ಈ ಮೂರನೇ ವ್ಯಕ್ತಿಗಳಿಂದ ಹಾಳಾದ್ರ?
ಮೂರನೇ ವ್ಯಕ್ತಿಯಿಂದ ಹಾಳಾಗೋಂಥ ಪ್ರೀತಿ ನಮ್ದಲ್ಲ. ನಾವ್ ಯಾವಾಗ್ಲೂ ಲೈಫ್ ಲಾಂಗ್ ಹೀಗೆ ಖುಷಿ ಖುಷಿಯಾಗಿರ್ತೀವಿ.
ನಿಜ?
ನಿಜ, ನಿನ್ ಮೇಲೆ ಪ್ರಾಮಿಸ್.
ಏ ಯಾಕೋ ಏನಾತೋ ಸಚ್ಚ, ಯಾಕ ಅಳತಿ, ಯಾಕೆ ಹಿಂಗ್ ಕುಡ್ಕೊಂತ ಕುಂತಿ? ಏನೋ ಹುಚ್ಚ, ಇನ್ನ ಆಕಿ ಚಿಂತ್ಯಾಗ ಇದಿ, ಮರ್ತ್ ಬಿಡು ಇನ್ನ ಆಕಿನ.
ಹೆಂಗ್ ಮರಿಲು ದೋಸ್ತ, ಐದ್ ನಿಮಿಷ ಲವ್ ಮಾಡಿ ಮರ್ತು ಬಿಡಾಕ ನಂದೇನು ನಾಯಿ ಲವ್ ಅಲ್ಲೋ. ಐದು ವರ್ಷದಿಂದ ಆಕೆ ಬೇಕಂತೇಳಿ ಇಷ್ಟಪಟ್ಟು ಪ್ರೀತಿ ಮಾಡಿದನು. ಅಂತತ್ರ ನೀನ ಈಗ ಆಕಿನ ಮರಿ ಅಂದ್ರ ಹೆಂಗ ಮರಿಯಾಕಾಗೈತಿ?
ಅದ ನನಗೂ ಗೊತ್ತೈತಿ, ಆದ್ರ ಈಗಿನ ಕಾಲದಾಗ ನಿನ್ನಂತ ನಿಯತ್ತಿನ ಪ್ರೀತಿಗೆ ಕಿಮ್ಮತ್ತಿಲ್ಲೋ. ಮತ್ತ ಈಗ ನಿನ್ನ ಮನುಷ್ಯನ ಮಾತ ಹೇಳಿ ಪ್ರೀತಿ ಮಾಡ್ತಾರಂದ್ರ ಯಾವಾಕಿ ಬೀಳುದಿಲ್ಲೋ ನಿನಗ. ಅದ ನೀ ನೋಡಕ್ ಚಕ್ಸಿ ಅದಿ, ನಿನ್ ಜೊತೆ ಮಕ್ಕೋಬೇಕಂತ ಹೇಳು, ಅವರಾಗ ಅವ್ರ ನಿನ್ ಬೆನ್ನ ಹತ್ತಿ ಬರ್ತಾರೋ. ನೀ ಹಳೆ ಕಾಲಗತೆ ಇನ್ನ ಕಣ್ಣ ಕಣ್ಣಿಟ್ಟ ಲವ್ ಮಾಡಾಕತ್ರ ಅಲ್ಲಿ ಇನ್ನೊಬ್ಬ ಬಾಯಾಗ ಬಾಯಿ ಇಟ್ಟ ಮಕ್ಕಳ ಮಾರಿತಾನೋ, ತಿಳ್ಕೊರೋ ತಿಳ್ಕೊ.
ದೋಸ್ತ, ಲೆಟರ್ ಒಂದು ಹೆಂಗ್ ಕೊಡ್ಬೇಕು ಆಕಿಗೆ?
ನೋಡೋಣ ದೋಸ್ತ, ಯಾವ್ರ ಹುಡುಗರು ಬಂದ್ರ ಕೊಡೋಣಂತು.
ನೀರು ಕೊಟ್ಟು ಬರ್ತೇನ?
ಏ ಬ್ಯಾಡ ದೋಸ್ತ, ಪ್ರಾಬ್ಲಮ್ ಆಕೈತಿ, ಅವ್ರ ಹುಡುಗರು ಇಲ್ಲ ಹೊಂಟಾರ ಬಾ ಅವ್ರದ್ದು.
ಹ್ಮ್. ಏ ಗಿಡ್ಡ ಉಂಟು. ಏ ಗಿಡ್ಡ, ಬಾಯ್ಲಿ. ಈ ಲೆಟರ್ ಅಲ್ಲಿ ಕುಂತಾಳಲ್ಲ ಹುಲಿ, ಆಕೆ ಯಾವ್ದು ಕೊಡ್ತೀಯಾ?
ಈಕಿ ಈಕಿಗೆ ನಂಗೆ ಕೊಡಾಕ ಅವಲ್ಪ. ಈ ಮೊದ್ಲ ಈಕಿ ಜಗಳ ಗಂಟೆ ಅದಾಳು.
ಏ ಹಂಗಾರ ಮಾಡ್ಬೇಡುವ, ಇದೇರ ಊರ್ ಕೊಟ್ಟೆ ನಿಂಗ ಒಂದ್ ವಿಮಲ್ ಕೊಡ್ತ ನೋಡ ಹೆಂಗ
ಎರಡೇ ನಿಮಿಷ ಬಂದಿಲ್ಲ.
ನೋಡಿ ವಿಮಲ್ ನೋಡ್ಕ ಹೆಂಗ ಹೋದಿವ.
ಏನ್ ಬಿಡು, ಕನ ಕನ ಕೇಸರಿ ಇಮಲ್ ಹಂಗೈತಿ ಈಗ.
ಏ ಸಣ್ಣ ಸಣ್ಣ ಹುಡುಗರಲ್ಲ ವಿಮಲ್ ತಿನ್ನ ಹತ್ರಪ್ಪ. ನೋಡಿ ಹೆಂಗ್ ತಿಕ್ಕೂತ್ ಹೋಗ್ತಾನ
ಏನಿದು, ಯಾರು ಕೊಟ್ಟಾರ?
ಅಣ್ಣ ಕೊಟ್ಟ.
ಶಾಲಿ ಕಲಿಯೋದ್ ಬಿಟ್ಟು ಇದ ಪಾರಿವಾಳ ಕೆಲಸ ಮಾಡಾತಿ ನೀನು? ಹೇಳಿ ನಿಮ್ಮಪ್ಪಗ.
ಅಕ್ಕ ಪ್ಲೀಸ್ ತೋಕ, ನೀ ಅವ್ನ್ ಲವ್ ಮಾಡಿರ್ಕ ಇರಲ್ ತೋಕ ಇನ್ ಲೆಟರ್.
ಈ ಲೆಟ್ರ್ ತಗೊಳಿಂದ ನಿನ್ಗೇನ್ ಯೂಸ್ ಐತೋಪ?
ನೀ ಅಂತ ಅಂದ್ರ ಒಂದ್ ವಿಮಲ್ ಕೊಡ್ತಾನ ನಂಗೆ.
ಚಾಕ್ಲೇಟ್ ತಿನ್ನೋ ವಯಸ್ಸಿನಾಗ ವಿಮಲ್ ಹಾಕೊಳಕ್ ಕಲ್ತಿ ನೀನ. ಬಾ, ನಿಮ್ ಮನಿಯೊಳಗ್ ಹೇಳ್ತೀನಿ.
ಅಕ್ಕ ಅಕ್ಕ ಕೈ ಮುಗ್ದವ ಹೇಳ್ಬಾರ್ದು.
ಹುಲಿ. ನೀವೇರು ನಮ್ಮ ಹುಡುಗಿನದು ಒಪ್ಪಿಸ್ತಾನಲ್ವ?
ಏ ನಾವ್ ಓಡಿಸ್ತೀವಿ ನೋಡ್ರ ಒಪ್ಪಸ್ತಾನ ಅನಸ್ತತಿ.
ಹಾ
ಏನ್ ಹೇಳಕ್ ಆಗೋಲ್ ಬಿಡಪ್ಪ ಈಗಿನ ಕಾಲದ ಹುಡುಗ್ಯಾರು.
ಅದು ಕರಿನ ಆತು ನಂಗೆ ಅಂತ ಹೇಳಿ ಆತ ಬಿಡೋ ಮಾರಾಯ, ಏನ್ ಮಾಡುದ?
ಏನ್ ನೋಡೋಣಗಪ್ಪ ಈಗಿನ ಕಾಲದ ಹುಡುಗ್ಯಾರ್ದು ಏನ ಇಲ್ಲ ನೋಡೋಣಗಪ್ಪ.
ಹ್ಮ್ ಭವಿಷ್ಯ ಚಲೋ ಆಕೈತಿ ಒಮ್ಮ, ಭವಿಷ್ಯ ಚಲೋ.
ಏನು ಬೆಸ್ಟಿ ಬಂದ್ಲಾ?
ಮತ್ತೇನು ಶಿವ ಏನ್ ನಡ್ಸಿದ್ಯಾ?
ಏನು ಹೇಳ ಸಚಿನ್, ಏನಿಲ್ಲ ನೋಡ್ದ.
ಹಾ ಮತ್ತೇನ್ ಫುಲ್ ನಡ್ದಿಲ್ಲ ಈ ಕಡೆ?
ಇಲ್ಲೇ ಒಂದು ಸ್ವಲ್ಪ ಕೆಲಸ ಇತ್ತ, ಭೂಮಿಗೇನೋ ಆರಾಮಿಲ್ಲ ಅಂತ ದವಾಖಾನೆ ಕರ್ಕೊಂಡು ಹೋಗಂತ ಬಾ ಅನ್ನತ್ತ.
ಹಾ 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 ಫುಲ್ ಇದ್ರ ಬಿಡು ನೀವು ಬೆಸ್ಟಿಗಳ.
ಏನು ಏನಿಲ್ಲ ಬಿಡಪ್ಪ, ಹಂಗೇನಿಲ್ಲ.
ಹ್ಮ್ ಹಾ ಯಾಕೆ ಬಾಲ?
ಬರ್ಲಿ ಹುಲಿ, ಏನು ಐತೆ ಒಂದು ಸ್ವಲ್ಪ ಅರ್ಜೆಂಟ್ ಐತೆ, ಅದಕ್ಕೆ ಬರ್ತೀನಿ ಹುಲಿ.
ಹಾ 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 ಆಯ್ತು ಆಯ್ತು ಹೋಗಿ ಬಾ.
ಏ ಸಚ್ಚ, ಲವ್ ಒಳಗ್ ವಿಲನ್ ಆದ್ರ ಆ ಶಿವ್ಯಾನ ಆಗಾವ್ ನೋಡು.
ಹ್ಞೂ, ನಂಗೂ ಹಂಗ ಅನ್ಸೈತಿ. ಬೆಸ್ಟಿ ಬೆಸ್ಟಿ ಅಂತಾರು, ಕರ್ಕೊಂಡ್ ನಿಡ್ಡಾಡ್ತಾರು, ಹಿಂಗ್ ಮಾಡ್ರಿ ಹಂಗು?
ಏ ನೀವೆಲ್ಲ ಗೊತ್ತಿರ್ತಾರ, ಅವ್ರ ಬೆಸ್ಟ್ ಫ್ರೆಂಡ್ ಅದಾರ, ನಾವು ನೋಡ್ಕೋತದ ನೀವು. ನೀವೇನ್ರು ಬರೀ ಎಂತ ಮಾಡಿ ಎಲ್ಲ ಸಂಬಂಧ ಹಾಳು ಮಾಡ್ತೀರಿ ನೀವು.
ಏನ್ ಬಿಡೋ, ನಿಂಗೆ ಎಟ್ ಹೇಳ್ರು ಅಟ್ಟ ಐತಿ.
ಏನ್ರ
ಎಷ್ಟ ಅಷ್ಟ.
ನೀವು ಬರ್ತೀರ ನೀವು ಹೋಗ್ತಾ ನೋಡ.
ನಡಿ ನಡಿ ಹೋಗೋಣ ನಡಿ, ನಿಂಗೆ ಎಟ್ ಹೇಳ್ರು ಅಟ್ಟ ನಡಿ ಹೋಗೋಣ.
ಬಾ, ಹ್ಞೂ ಬಾ.
ಆಯ್ತಾಯ್ತು ನಡಿ. ನಾಳೆ ಹೋಗಿ ಜಾಗ ಹೋಗ್ತು ಕ್ಲಿಯರ್ ಮಾಡ್ಕೊಂಡು ಬರ್ತಾವ. ಬರೀ ನಾವ್ ಹೆಂಗ್ ಒಪ್ಸೋದು ಗೊತ್ತೈತಿ ನಮ್ಮ, ನಾಳೆ ಒಪ್ಪಿಸ್ಕೊಂಡ್ ಬರ್ತಾವ. ಹತ್ತ ನೀವು ಏನ್ ಮಾಡಿ ದೋಸ್ತ ಏನ್ ಸಪೋರ್ಟ್ ಮಾಡಿದ
ಹಾಕು ಹಾಕು, ನಡಿ ಹೋಗೋಣ ನಡಿ ಹೋಗೋಣ ನಡಿ. ಎಟ್ ಹೇಳ್ರು ಅಟ್ಟ ಹಂಗ ನಡಿ ಹೋಗೋಣ.
ನೀವು ದೋಸ್ತ್ ಸಪೋರ್ಟ್ ಅಂದ್ರೆ ಎಲ್ಲದು ಕೆಲಸ ಆಗ್ತದ ನೀವು.
ಏನ್ ತೋಕಲ್ ನಡಿ.
ಸಾರಿ ಬಂದ್ ಬಾಳ.
I love you.
ಏನ
ಲೇ ಮಗನ, ನೀನಂದ್ರ ನನಗಿಷ್ಟ. ಸಾಯೋರ್ಗು ನನ್ ಚಲೋ ನೋಡ್ಕೊಂತೆ ಇಲ್ಲ ಅಷ್ಟೇ ಹೇಳ.
ಅವನವನ ಮೂರ್ ಎಕರೆ ಮಡ್ಡಿ ಆತನ ಮಾರ್ತಾನ, ನಿನ್ನ ರಾಣಿ ರಾಣಿ ತರ ನೋಡ್ಕೊತಾನ ಆತವ. ಬಾ.
ನಾಳೆ ಮೀಟ್ ಆಗ್ತೀಯ?
ಸ್ವಲ್ಪ ವರ್ಕ್ ಐತಿ, ಮುಗಿಸ್ಕೊಂಡ್ ಬರ್ತೀನಿ.
ಏನ್ ವರ್ಕ್ ಐತಿ ಹೇಳ?
ಪ್ರಾಜೆಕ್ಟ್ ವರ್ಕ್ ಐತಿ, ನೋಡ್ತೀನಿ. ಏನಾದ್ರೂ ವರ್ಕ್ ಆಗಿಲ್ಲ ಅಂದ್ರೆ ನಿನ್ ಸಲಾಗಾದ್ರೂ ಮೀಟ್ ಆಗಕ್ ಬರ್ತೀನಿ.
ಪಕ್ಕ ಬರ್ತೀಯಲ್ಲ?
ಹ್ಮ್.
ಎಷ್ಟು ಗಂಟೆಗೆ?
ಹ್ಮ್ ಎಂಟು ಗಂಟೆ.
ಅಲ್ಲಿ ಊರ ಹೊರಗೆ ದೇವಸ್ಥಾನ ಐತಿ, ಅಲ್ಲಿ ಕಾಯ್ತಾ ಇರ್ತಾನೆ ನೋಡೋಣ.
ಹ್ಮ್ ಸರಿ ಆಯ್ತು. ಸ್ವಲ್ಪ ನಾನು ಹೋಗ್ಲಾ?
ಆಯ್ತು.
ಬಾಯ್.
ಇನ್ನ ಯಾಕೆ ಬರೋಳಿಕೆ?
ಹಾಯ್ ಸಚ್ಚ ಇಲ್ಲ ತನ? ಯಾಕೊಬ್ನ ನಿಂತಾನ?
ಯಾಕೋ ನಿಮ್ ಮ್ಯಾಚ್ ಸೆಟ್ ಮಾಡ್ಕೊಂಡಿರ್ತಾನ ನೋಡ.
ಹೌದಾ, ಅವ್ನ್ ಡ್ರಮ್ಸದ್ ನಂಗೆ ಗೊತ್ತೈತಿ. ಸರಿ, ಮತ್ತೆ ಬರ್ತೀನಿ.
ಹಾ.
ಹಾಯ್ ಸತ್ಯ,
ನನ್ನ ಜೊತೆ ಮಾತಾಡಕ್ ಹೋಗ್ಬೇಡ ನೀ.
ನಿನ್ನೆ ಕಾಲೇಜ್ ಇತ್ತು, ನಂಗೆ ಬರಕ್ಕಾಗಲ್ಲ ಅಂತ ಹೇಳಿದ್ದೆ ಅಲ್ಲ.
ಆದ್ರೂ ಅವ್ನ ಮಾತು ಹೇಳಿದ್ದಲ್ಲ ನೀ, ಟೈಮ್ ತಗೊಂಡ್ ಬರ್ತಾನೆ ಅಂತೇಳಿ. ಒಂದ್ ನಿಮಿಷ ಬಂದು ಹೋಗಕ್ಕಾಗ್ಲಿಲ್ಲ ನಿಂಗ. ಎಷ್ಟ್ ಫೋನ್ ಮಾಡಿ ನೋಡಿಲ್ಲ, ತೆಗೆದ್ ನೋಡ ಸ್ವಲ್ಪ.
ನನ್ ಕಾಲೇಜ್ನಾಗ ಇದ್ದೆ, ಫೋನು ಸೈಲೆಂಟ್ ಇತ್ತು, ನಾನ್ ನೋಡಿಲ್ಲ ನಿನ್ ಫೋನು. ಮನಿಗ್ ಹೋಗಿ ಮಲ್ಕೊಂಡ್ಬಿಟ್ಟಿದ್ದೆ.
ಏನಾರ ಒಂದ್ ಕಾರಣ ಉಟ್ಕೊಂಡ್ ಬಂದಿರ್ತಲ್ಲ, ಹೇಳ್ಬೇಕಂತ ನೀ.
ಸರಿ ಬಿಡು, ಸಾರಿ
ಬೇಡ,
ಬೇಕಾಗಿಲ್ಲ ಹೋಗ.
ಸಾರಿ ಸಾರಿ ಕೇಳಿದೆ ತಾನೆ?
ಬೇಕಾಗಿಲ್ಲ ಅಂದಲ್ಲ.
Love you love you love you love you love you love you.
ಬೇಕಾಗಿಲ್ಲ, ಬೇಕಾಗಿಲ್ಲ ಅಂದಲ್ಲ. ಇಲ್ಲ ಬಿಟ್ಟು ಇನ್ನೊಂದ್ಸಲ ಮಾಡ್ಬಾರ್ದ ಹೆಂಗ?
Hmm
ಏನ್ ವರ್ಕ್ ಇತ್ತು ಹೇಳ ಅಂತದ್ನಿಂದ?
ಪ್ರಾಜೆಕ್ಟ್ ಕೊಟ್ಟಿದ್ರು, ಮಾಡೋದಕ್ಕೆ ಲೇಟ್ ಆಯ್ತು.
ಹ್ಮ್
ಯಾಕೆ ಭೂಮಿ ಮತ್ತೆ ಕಾಲೇಜ್ ಲೇಟ್ ಆಕೈತಿ ಇನ್ನ ಮಾತಾಡ್ಕೊತ ಇರ್ತಿಲ್ಲ, ಬಾ ಬಿಟ್ಟು ಬರ್ತೀನಿ ಹೋಗುನು.
ಬ್ಯಾಡ ತಗೋ ಹುಲಿ, ನಾ ಬಿಟ್ಟು ಬರ್ತಾನ.
ಇಲ್ಲ, ಯಾರಾದ್ರೂ ನೋಡಿದ್ರೆ ತಪ್ಪು ತಿಳ್ಕೊಂತಾರ, ನಾನು ಹೋಗ್ತೀನಿ ಅವನ ಜೊತೆನೆ.
ಅವತ್ತು ಹೇಳಿ ನೀವು ಆ ಸಚ್ಚಾಗ ಅವ್ನ ಲವ್ ಸ್ಟೋರಿ ಒಳಗ ಆ ಶಿವ್ಯಾನ ವಿಲನ್ ಕಾಣಂತ ಹೇಳಿ.
ಏನ್ ಬಿಡ, ನಾವ್ ಏನಾರ ಹೇಳಕ್ ಅಂತ ನಮ್ಗ ಏನಾರ ಅಂತಾನವ ಬಿಡ. ಅವ್ರ ಕರ್ಮ ಅವ್ರಿಗೆ ಬಿಟ್ಟಿದ್ದ ಹೂನ್ ಬಾಳತಿಲ್ಲ.
ನಡಿ ಹೋಗ. ಏನು ಸತ್ಯ, ನಿಮ್ ಹುಡುಗಿನ ಬೆಸ್ಟಿ ಶಿವ ಕರ್ಕೊಂಡ್ ಹೋದ್ಲಾ?
ನೀ ಅದೆಲ್ಲ ಇದ್ದಿದ್ದು ಬಿಡು, ಅವ್ರಿಬ್ರು ಫ್ರೆಂಡ್ ಅದಾರ ಹೋಗಿರ್ತಾರ. ಅದನ್ನೆಲ್ಲ ಬಿಡು, ಅಂಕಲ್ ಇಟ್ಟು ಹೋಗ್ರು ಕೆಲಸ ಐತಿ
ಹ್ಮ್ ನಡಿ.
ಬಿಡು, ಏನ್ ಮಾಡ್ತೀವಿ?
ಹಲೋ, ಹಾ ಹೌದು, ಹಾ ಆಯ್ತು ಆಯ್ತು. ಏ ದೋಸ್ತ್, ನೀವು ಹೋಗಿ ಬರ್ರಿ, ಮತ್ತ ಮನ್ಯಾಗ ಸೀರಿಯಸ್ ಆಗೈತಂತ ನಾ ಹೋಗ್ತೀನಿ, ನೀವು ಹೋಗಿ ಬರ್ರಿ.
ಯಾಕೋ ಬರೀ ಎಲ್ಲಿಲ್ಲ ಎಂತದ ನೋಡಿ ನಿಂದ ನಿಂದ ದಗದ ಎಂತದ.
ಏ ಅರ್ಜೆಂಟ್ ಐತಂತ ದೋಸ್ತ್, ನಾ ಹೋಗಿ ಬರ್ತೀನಿ.
ಆಯ್ತು ಹೋಗಿ ಬರೋ, ನೀ ಎತ್ತರ ಕುದ್ಲಾ ಬಿಟ್ಕೊಂಡ್ ಬರೀ ಎಂತದ ಎಲ್ಲಿಲ್ಲ ನಿಂದ.
ಹೋಗಿ ಬರಪ್ಪ.
ಬಾರೋ ಇಲ್ಲಿ, ನಾಷ್ಟ ಮಾಡ್ಕೊ. ನೀವೇ ನಿಂತಿರ್ತೀರ ನಾಷ್ಟ ಮಾಡ್ಕ ಆಗ ಎಲ್ಲಿ ಮಾಡ್ಕೊಂಡೆ ಮತ್ತ?
ಏನ್ ನೋಡ್ದು
ಸರ್ ಏನೈತ್ರಿ ನಾಷ್ಟಕ?
ನಾಷ್ಟಾ ಇಡ್ಲಿ. ಆಕಿ ನಿನ್ ಲವರ್ ಅಲ್ಲ?
ಹಾ ಸರ ಅಂದ್ರ ಶಿವೆ ಅಲ್ಲ ಅವ?
ಆಕಿ ನಿನ್ ಲವರ್ ಅಲ್ಲ? ಹಾ ಅವಲ್ಲ. ಅಲ್ಲೋ, ನಿನ್ ಅವತ್ತೇ ಇದನ್ನ ನಿನ್ ಜೋಡ ಡಬಲ್ ಗೇಮ್ ಮಾಡತ್ತ ಆಕೆ.
ಏನ್ ಮಾಡ್ತಾವ?
ಏನೋ ನಿನ್ ಜೋಡ ಲವ್ ಮಾಡ್ದ, ಅವನ್ ಜೋಡ ತಿರುಗಾಡೋದ. ಆಕಿಗೆ ಏನಾರ ಒಂದ್ ಸ್ವಲ್ಪ ಬುದ್ಧಿದು ಹೇಳ.
ಏ ಭೂಮಿ, ನಿನ್ ಜೊತೆ ಮಾತಾಡ್ಬೇಕು ನಾ.
ಬರಕೋ ಸಚಿನ್, ನಾಷ್ಟ ಮಾಡ್ಬಲ್ಲ.
ಏ ನೀನ್ ಅಷ್ಟೇ ಅಲ್ಲ ಬೇಕಾಗಿಲ್ಲ ನನಗ. ಏ ನಾನ್ ನಿನ್ ಜೊತೆ ಮಾತಾಡಕ್ ಬರ್ತಿಲ್ಲ ಅಷ್ಟೇ.
ಏನ್ ನಮ್ಮಿಬ್ರ ಮೇಲೆ ಡೌಟ್ ಪಡ್ತಾ ಇದೀಯಾ?
ನಾ ಅದನ್ನೆಲ್ಲ ಕೇಳತ್ತಿಲ್ಲ, ನೀ ಬರ್ತಿಲ್ವ?
ಬರಲ್ಲ.
ಬರೋದಿಲ್ಲ?
ಬರಲ್ಲ ಅಂತ ಹೇಳ್ದೆ ತಾನೆ.
ನಿಮ್ಮಿಬ್ಬರದು ಯಾವಾಗ ನೋಡಿದಾಗ ಜಗಳ, ನಾ ಅವ್ನ ಜೋಡ ಮಾತಾಡ್ತಂತೋ. ಸತ್ಯ, ತಲೆ ಇದು ಕೆಟ್ಟೈತೇನೋ, ಯಾಕೆ ಹಿಂಗ್ ಮಾಡತ್ತೀಯ?
ಹ್ಞೂ ನನ್ ತಲೆ ಕಟ್ಟೈತೆ, ಯಾಕಂದ್ರ ಆಕೆ ಬೇಕಂತ ಹೇಳಿ ಹಠ ಮಾಡಿನ ಲವ್ ಮಾಡಿನಲ್ಲ, ಅದಕ್ಕಾಗಿ ನನ್ ತಲೆ ಕಟ್ಟೈತು. ಅಕ್ಕಿ ಸಲುವಾಗಿ ಆಶೀಶ್ ಕಷ್ಟಪಟ್ಟಿಲ್ಲ ನಾ. ನಿನ್ ಕಾಲಿ ಬೀಳ್ತೀನೋ, ನಿನ್ ಪ್ರೀತಿ ಒಳಗ್ ಅಡ್ಡ ಬರಾಕ್ ಹೋಗ್ಬೇಡ ನೀ.
ಸಾರಿನೋ, ನಿಮ್ಮಿಬ್ರು ಲವ್ ಸ್ಟೋರಿ ಒಳಗೆ ಯಾವತ್ತೂ ಬರಂಗಿಲ್ಲ. ನೀವಿಬ್ರು ಚಲತಂಗೆ ಇರ್ರಿ.
ಹಲೋ ಶಿವು,
ಹಲೋ,
ಎಲ್ಲೈತಿ? ಕಾಲೇಜಿಗೆ ಲೇಟ್ ಆಗಿ ಸ್ವಲ್ಪ ಬಿಡಾಕ್ ಬಾರ.
ಇಲ್ಲ, ಸ್ವಲ್ಪ ನಾ ಬಿಸಿ ಅದನು, ನಿಮ್ ಹುಡುಗನ್ ಕರ್ಕೊಂಡ್ ಹೋಗು.
ಕೇಳ್ದೆ ಕೇಳ್ದೆ ಕಟ್ ಮಾಡ್ಬಿಟ್ಟು.
ಹಲೋ ಹಲೋ ಸಚಿನ್, ಎಲ್ಲಿದ್ದಿ?
ಹಲೋ ಇಲ್ಲೇ ಅದು ಹೊರಗಡೆ ಇದ್ದೆ ಹೇಳ.
ಸ್ವಲ್ಪ ಕಾಲೇಜಲ್ಲಿ ಲೇಟ್ ಆಗೈತೆ, ಬಿಡಕ್ ಬಾರ.
ನಂಗ್ ಸ್ವಲ್ಪ ಮನಸ್ಸು ಸರಿ ಇಲ್ಲ, ಹೋಗಿ ಬನ್ನಿ.
ಲೇಟ್ ಆಗಿದೆ ಸ್ವಲ್ಪ ಬಾ.
ಹೇಳತ್ತನಲ್ಲ, ಹೋಗ ಹಂಗಾರೆ ಹೋಗಂತಲ್ಲ.
ಇವಾಗ ಬರ್ತೀಯೋ ಇಲ್ವೋ?
ಆಯ್ತು, ನಿಲ್ ಬರ್ತೇನೆ ಎರಡು ನಿಮಿಷ.
ಸರಿ, ಬೇಗ ಬಾ.
ಹ್ಮ್.
ನಿಲ್ಲು ದೋಸ್ತ್, ನಮ್ಮ ಹುಡುಗಟ್ ಕರಿಯತ್ತಾಳ, ಹೋಗಿ ಬರ್ತೀನಿ ಬಸ್ ಸ್ಟ್ಯಾಂಡ್ ಕಡೆ.
ಆಯ್ತು ದೋಸ್ತ, ಹೋಗಿ ಬಂದ್ರ.
ಹೋಗಿದ್ದೆ ಖೋಖೋ ಆಡಕ?
ಏನು ಹೋಗ್ಬೇಕು ನೋಡಿ ಏನು.
ಹೋಗಿ ಬರ್ಬೇಕು.
ಹೋಗ್ಬೇಕ ಏನ?
ಹಾಯ್ ಶಿವು, ಏನಾಯ್ತು ಅವನ್ಗೆ? ಯಾಕೆ ಇಷ್ಟ ಅವಾಯ್ಡ್ ಮಾಡ್ತಾ ಇದ್ದಾನೆ ನನ್ನ?
ನೀ ಏನ್ ತಲೆ ಕೆಡ್ಸ್ಕೊಬೇಡ, ನಾ ಹೇಳ್ತನು, ನೀ ಹೋಗಿ.
ಸರಿ, ಕೇಳ್ಬಿಟ್ಟು ಹೇಳಿ ಅಣ್ಣ.
ಹಾ, ಕೇಳ್ತೀನಿ.
ಅಂತ ಹೋಗುತ್ತಿದ್ದೆ ರೋಡಿನಲ್ಲಿ ಸಿಕ್ಕಾಪಟ್ಟೆ ಸಾಲ ಇತ್ತು.
ಹಲೋ.
ಹಲೋ.
ಎಲ್ಲಿದ್ದಿ?
ಇಲ್ಲೇ ಮನೆ ಕಡೆ ಇದ್ದೆ.
ಸ್ವಲ್ಪ ರೈಲ್ವೆ ಹಳಿ ಹತ್ರ ಬಾ.
ಯಾಕ?
ಸ್ವಲ್ಪ ಮಾತಾಡ್ಬೇಕು ಬಾ.
ಆಯ್ತು, ಅಲ್ಲೇ ನಿಲ್ಲಿ, ಎರಡು ನಿಮಿಷದಾಗ ಬರ್ತೇನೆ.
ಜಲ್ ಬಾ.
ಏನಂತ ಹೇಳು?
ಶಿವಗೇನಂದಿ?
ಅವಂಗೇನನ್ಲಿ?
ಏನಂದಿ ಅಷ್ಟೇ ಹೇಳ.
ಅವಂಗ ನಾ ಏನೂ ಅಂದಿಲ್ಲ. ಅವತ್ತು ನಂಗ ನಿಂಗೆ ಜಗಳ ಆತ್ ನೋಡಿದೆ. ಅವತ್ತಂದ್ರ ಅವ ಇದ್ದ ನಿಮ್ಮಿಬ್ಬರು ಲೈಫ್ದಾಗ ಬರೋದಿಲ್ಲ ಅಂತೇಳಿ ದೂರ ಆಗ್ಯಾನ.
ಇವಾಗ ನಮ್ಮಿಬ್ರು ಫ್ರೆಂಡ್ಶಿಪ್ ಹಾಳು ಮಾಡಿದಲ್ಲ, ಇವಾಗ ಸಮಾಧಾನ ಆತ ನಿಂಗ?
ನಾ ಎಲ್ಲಿ ಹಾಳು ಮಾಡಿದ್ದೀನಿ ಹೇಳು? ಈಗ ನಾನು ನಿನ್ನ ಜೊತೆ ಅದನಲ್ವ, ಸಾಕು ಬಿಡಲ್ಲ ಅಷ್ಟ.
ಸಣ್ಣರಿದ್ದಾಗಿಂದ ನಾವ್ ಎಷ್ಟ್ ಚೆನ್ನಾಗಿದ್ವಿ, ನಿನ್ನಿಂದ ಇವಾಗ ನಿನ್ ಲವ್ ಮಾಡ್ದಾಗಿಂದ ನಾವಿಬ್ರು ದೂರ ಆಗಿವಿ. ಅಷ್ಟಕ್ಕೂ ನೆನ್ಪಿಟ್ಕೋ, ನೀನ್ ಒಂದ ಒಂದ್ ಲೆಟರ್ ಕೊಟ್ಟಿದ ತಕ್ಷಣ ನಿನ್ ಲವ್ ಒಪ್ಕೊಳ್ಳೋ ಕಾರಣನ ಅವ. ನಾನ್ ನಿಂಗ್ ಹೇಳೋದ ಮರ್ತಿದ್ದೆ ನೋಡು.
ಹಾ, ಹೇಳ.
ನಂಗ ಸಚಿನ್ ಲೆಟರ್ ಕೊಟ್ ಕಳ್ಸ.
ಅವ್ನು ನಮ್ಮ ಸಚಿನ?
ಹಾ.
ಅವ್ನು ಸಣ್ಣಗಿರ್ತಾಗಿಂದ ನೋಡಿದನ್, ಚಲೋದ ಅಂತು, ಒಪ್ಕೊಂಡ್ ಬಿಡ.
ನೀ ಹೇಳಿದ್ಮೇಲೆ ಇನ್ನೇನು?
ಓ, ನೀವ್ ಹೇಳಿದಂತೆ ಲವ್ ಮಾಡಿದಲ್ಲ, ನನ್ನ ಮನ್ಸಾರೆ ಲವ್ ಮಾಡ್ಲಿಲ್ಲ. ನೀನ್ ನೆನಪಿಟ್ಕೋ, ಈ ಜಗತ್ತಿನಾಗ ನೂರ್ ಪರ್ಸೆಂಟ್ದಾಗ ಏಯ್ಟಿ ಪರ್ಸೆಂಟ್ ಲವ್ ಹಾಳಾಗತ್ತಿರೋದನ್ನ ಈ ಬೆಸ್ಟಿ ಅನ್ನೋ ಬೋಳಿ ಮಕ್ಕಳಿಂದ.
ಏ, ನೆಟ್ಟಂಗ್ ಮಾತಾಡೋ, ಅವನ್ ಬಗ್ಗೆ ಮಾತಾಡೋ ಯೋಗ್ಯತೆ ನಿನಗಿಲ್ಲ. ಅವ ನನ್ ಬೈಕ್ ಮೇಲೆ ಕರ್ಕೊಂಡ್ ಹೋಗ್ತಾನ, ಹೊರಗಡೆ ಕರ್ಕೊಂಡ್ ಹೋಗ್ತಾನ, ಯಾಕಂದ್ರ ಅವ ನನ್ ಬೆಸ್ಟ್ ಫ್ರೆಂಡ್.
ಓ, ಹಿಂಗ ಏನಂಗಾರ ಅವ್ ನಿನ್ ಬೈಕ್ ಮ್ಯಾಗ ಕರ್ಕೊಂಡ್ ಹೋದ್ರು ನಾ ಸುಮ್ನೆ ಇರ್ಬೇಕ. ಯಾಕಳು? ಅವ್ನ ನಿನ್ ಬೆಸ್ಟ್ ಅದಾನ. ಒಂದಿನ ಹೋಟೆಲ್, ಪಾರ್ಕ, ಸಿನಿಮಾ ಅಂತೇಳಿ ಎಲ್ಲ ಕರ್ಕೊಂಡ್ ಹೋದ್ರು ನಾ ಸುಮ್ನೆ ಇರ್ಬೇಕ. ಯಾಕಂದ್ರ ಅವ್ನ ನಿನ್ ಬೆಸ್ಟ್ ಅದಾನ. ಒಂದಿನ ನೀವಿಬ್ರು ನನ್ ಮುಂದೆ ರೂಮ್ ಮಾಡಿ ಮಲ್ಕೊಂಡಿದ್ರು ಅದು ನೋಡ್ಕೊಂಡ್ ನಾ ಸುಮ್ನೆ ಇರ್ಬೇಕ. ಯಾಕಳು? ಅವ್ನ ನಿನ್ ಬೆಸ್ಟ್ ಅದಾನಲ್ಲ.
ಹೋಗಿ ಹೋಗಿ ನಿನ್ನಂತ ಲವ್ ಮಾಡ್ನಾ?
ಹೋಗ ಹೋಗು, ನಾ ಹೋಗಿ ನಿನ್ನ ತಕೊಂಡ್ ಲವ್ ಮಾಡಿನಲ್ಲ.
ಯಾಕೆ ಕಟ್ ಮಾಡ್ತಿದ್ದೀನಿ?
ನಿನ್ ಮಳಿ ಆತು ಹೆಂಗ್ ಬಿದ್ದು ನೋಡಿದವ.
ಏ ಹೆಂಗ್ ಬತ್ ನೋಡಿದಲ್ಲ ಮಳೆ, ಹೆಂಗ್ ಬತ್ ನೋಡಿದಲ್ಲ ನಿನ್ನೆ.
ಅಲ್ಲಿ ಜಾರ್ಕೊಂಡ್ ಬಿದ್ದವ ಮಾರಾಯ, ಅವ್ನು ನೋಡ ಹೆಂಗ್ ಬಿದ್ದ ಅವ ಅಂತ ಈ ಬೀಳಲ್ಲವ ಪಾಕೆಟ್ ಬಿದ್ದ ಹೋಗು ಮಾರಾಯ ಚಚ್ಚ ಇಲ್ಲ ಗಿಣಿ ಪೂರ ಗಿಣಿ ಕೊಟ್ಟ ನಾವು ನೀನು ನೋಡ್ಬೇಕತ್ತ ಅವನಿ ಅದ್ರೇನ್ ಬೀಳಲ್ಲ ಅವ್ನು ನೀನು.
ಗಿಣ್ಣಿ ಕೊಟ್ಟೆ ಇದ್ದ. ಮತ್ತೆ ಏನ್ ಮಾಡೋರ?
ಏನ್ ಏನ್ ಮಾಡ್ಲಿ, ಹೊಲಕ್ಕೆ ಹೋಗ್ಬೇಕು ನೋಡಿ.
ಯಾರು ನೋಡಪ್ಪ ಅವ್ರ ಒಳ್ಳೆ ಫೋನ್ ಹಚ್ಚಾರ ಎತ್ತಟ
ಬೇಡ ಬಿಡಪ್ಪ, ಅದು ಬೇಡ, ಎದ್ದಂಗೈತೆ ಅದು.
ನೋಡ್ ಮತ್ತೆ ಹಿಂದಾಡಿ.
ಹ್ಞೂ ಮತ್ತ ಏನು ಅಲ್ಲಿಲ್ಲ, ಸ್ವಲ್ಪ ಏನು ಆಟದ ಆಟ ಏನು ನೋಡ್ಬೇಕು.
ಮತ್ತ ಏನ್ ಮಾಡೋರಿನ? ಯಾತ್ಲ ಅದನ್ನ ಎದಕ್ ಕಟ್ ಮಾಡತ್ತಿ ಒಳ್ಳೆ?
ಬೇಡ ಒಪ್ಪಪ್ಪ, ಎಲ್ಲಿ ಹೋಗು, ಸ್ವಲ್ಪ ಇದಾಗೈತಿ.
ಹ್ಮ್ ಹ್ಮ್
ಯಾಕೋ ದೋಸ್ತ ಮನ್ಸಿಗೆ ಭಾಳ ಆಗಿದಿಲ್ಲ
ಏನ್ ಮಾಡ್ಬಿಡು ದೋಸ್ತ, ಭೂಮಿ ಬಕ್ ಭಾಳ ನೆನಪಾಗತ್ತಾಳು.
ದೋಸ್ತ? ಆಗಿದ್ದೆಲ್ಲ ಆತು, ಹೆಂಗಿದ್ರು ಅವ್ರಿಬ್ರು ದೂರ ಆಗಿದಾರ, ನೀ ಯಾಕೆ ಬಿಡ್ತೀವಿ ಆಕಿನ? ಅವತ್ ನಾಗೇನ್ ಮುಂದೆ ಹೇಳಿದತ್ಲ ಟೈಮ್ ಪಾಸ್ ಮಾಡಿ ಬಿಡಾಕ ನಂದ ನಾಯಿ ಲಾವಲ್ಲ ಅಂತ.
ಈಗ ನಾ ಏನ್ ಮಾಡ್ಲಿ ಹೇಳು?
ಅದ್ನೆಲ್ಲ ಬಿಡ, ಆಕಿ ಜೋಡ ಹೋಗಿ ಸಮಾಧಾನ ಕುಂತ ಮಾತಾಡ. ಆಕಿ ಎಷ್ಟೋ ಆದ್ರೂ ನಿನ್ ಲವ್ ಮಾಡಿಕೆದಾಳ, ಆಕಿ ಹುಡುಗಿ ಬಂದ ಬರ್ತಾಳ.
ಆಕಿದಾಕಿ ಆ ಬೋಸಡಿ ಮೂರು ಮಾತು ಕೇಳ್ಕೊಂಡ ನನ್ ಪ್ರೀತಿ ಮಾಡ್ಯಾಳಂತ.
ಆಕಿ ನಿನ್ ಮ್ಯಾಗಿನ ಸೀಟಿಗಾಗಿ ಹೇಳ್ತಾಳ ಅಂತ ತಲೆ ಅಂತ ತೆಗೆದ್ಬಿಡು. ಆಕಿ ದಿನ ಬರೋ ಗುಡಿಗೆ ನಾಳೆ ಬೇಗ ಬರತಾಳ, ಹೋಗಿ ಸಮಾಧಾನ ಕುಂತ ಮಾತಾಡ. ನಿನ್ ಕಷ್ಟ ನನಗೂ ನೋಡಂಗ ಆಗುತ್ತು ದೋಸ್ತ.
ಆಯ್ತು ದೋಸ್ತ, ಅಂದ್ರ ಹೋಗಿ ಬರ್ತಾನ ನಾನು ನಾಳೆ ಹಂಗಾರ.
ಆಯ್ತು ಹೋಗಿ ಬಾ.
ಯಾರ ದೋಸ್ತ್ ಭೂಮಿ?
ಹಾಂ, ಭೂಮಿ ಹೆಚ್ಚತ್ತಾದ.
ಯಾಕೆ ಎಷ್ಟು ಕೇರ್ಲೆಸ್ ಮಾಡತ್ತ ಹೇಳು? ತಲೆಗೆಲ್ಲಿ ಕೆಟ್ಟೈತಿ ನಿಂದ?
ಏನ್ ಮಾಡೋದು ಬಿಡಪ್ಪ, ನನ್ನಿಂದ ಅವ್ರಿಬ್ರು ಲವ್ ಸ್ಟೋರಿ ಹಾಳಾಗದೈತಿ. ನಾನು ಅವರಿಂದ ದೂರ ಇದ್ನಿ ಅಂದ್ರ ಅವ್ರವ್ರ ಚಲೋ ಇರ್ತಾರಲ್ಲ.
ಅಲ್ಲೋ, ನಿಮ್ದ ಸಣ್ಣಾಗಿದ್ದಾಗಿಂದ ಫ್ರೆಂಡ್ಶಿಪ್ ಐತೆ. ಅವೇನು ಸಚ್ಚ ನಿನ್ನೆ ಮನ್ನೆ ಬಂದವ, ಅವನ್ ಸಂಬಂಧ ನಿಮ್ ಫ್ರೆಂಡ್ಶಿಪ್ ಯಾಕೆ ಹಾಳು ಮಾಡ್ಕೋತ ಹೇಳಿ ನೀನ?
ನನಗೆ ಗೊತ್ತೈತು ನಮ್ಮ ಫ್ರೆಂಡ್ಸ್ ಬಗ್ಗೆ, ಅವ್ ಸಚ್ಚ ಇದ್ದವ ಏನ್ ಏನಾರ ಮಾತಾಡತಾನು. ಈಗ ಅಕ್ಕಿ ಸಂಬಂಧ ನಾನು ದೂರ ಇದ್ನಿ ಅಂದ್ರ ಅಕ್ಕಿಯಾರ ಚಲೋ ಇರ್ತಾಳಲ್ಲ.
ಹಂಗಲ್ಲೋ, ಅವ ಇರ್ಲಿಲ್ಲ ಅಂದ್ರ ಒಂದೇಳೆ ಬದುಕ್ಬೋದಕ್ಕೆ, ನೀ ಇರ್ಲಿಲ್ಲ ಅಂದ್ರ ಸತ್ತ ಹೊಕ್ಕಾಳು ತಿಳ್ಕೊನಿ. ಒಂದ್ ಕೆಲ್ಸ ಮಾಡ್ನಿ, ಆಕಿ ದಿವ್ಸ ಗುಡಿ ಹೋಗ್ತಾಳ, ಅಲ್ಲಿ ನಾಳೆ ಬೆಳಿಗ್ಗೆ ನೀನು ಹೋಗ, ಆಕಿ ಜೊತೆ ಸಮಾಧಾನಲಿ ಕೂತ ಮಾತಾಡ್ನಿ. ನೀವ್ ಮೊದಲ್ ಹೆಂಗಿದ್ರಿಲ್ಲ ಹಂಗ ಇರು, ನೀವಿಬ್ರು ದೂರ ಇರೋದ ನನಗ್ ನೋಡಕ್ ಆವತ್ತ.
ಅಷ್ಟ ಮಾಡ್ತಾನ, ನಾಳೆ ಹೋಗಿ ಅಕ್ಕಿನ ಸಮಾಧಾನ ಮಾಡಿ ಬರ್ತಾನ. ನಾನು ಇರ್ತೇನೆ ನಿಂಬಲ್ಲಿ, ಪ್ರಾಮಿಸ್ಗು.
ಪ್ರಾಮಿಸ್.
ಬೋಸಡಿಕೆ ದೂರ ಇರ್ತಾನ ದೂರ ಇರ್ತಾನ ಮತ್ತೆ ಇಲ್ಲಿ ಬಂದ್ ಹಲ್ ಕೆಸ್ಕೊತ ಮಾತಾಡತ್ತೇವಲ್ವ? ಹಾ.
ಶಿವು,
ಅಲ್ವಾ? ನಾವಿಬ್ರು ಚಲೋ ನೋಡಕ್ ಆಗೋತಲ್ಲ ನಿನಗ?
ಚಲೋ
ಸಚಿನ್ ಬಿಡು.
ದೋಸ್ತ, ನಾವ ಇಲ್ಲಿ ನಕ್ಕೋತ ಕುಂಡ್ರಾಕ್ ಬಂದಿಲ್ಲ ದೋಸ್ತ, ನೀವಿಬ್ರು ಚಲೋ ಇರ್ಲಿ ಅಂತ ಹೇಳಕ್ ಬಂದನ್ನ, ನೀವಿಬ್ರು ಚಲೋ ಇರ್ರಿ.
ನಿಂಗ್ ಸ್ವಲ್ಪನಾದ್ರೂ ಮನುಷ್ಯತ್ವ ಆಯ್ತಾ? ರಕ್ತ ಬರೋ ತರ ಹೊಡೆದಿದೀಯಲ್ಲ, ಅವನ್ ಬಗ್ಗೆ ನಿನ್ಗೇನ್ ಗೊತ್ತು? ಇವತ್ತಿಗೂ ನಮ್ಮಿಬ್ರು ಪ್ರೀತಿನ ಉಳ್ಸೋಕ್ ಪ್ರಯತ್ನ ಪಟ್ಟಿದ್ದಾನೆ ಹೊರತು ನಮ್ಮಿಬ್ರನ್ನ ದೂರ ಮಾಡಕ್ಕೆ ಯಾವತ್ತೂ ಪ್ರಯತ್ನ ಪಟ್ಟಿಲ್ಲ ಅವನು. ಅಷ್ಟಕ್ಕೂ ಬೆಸ್ಟ್ ಫ್ರೆಂಡ್ ಅಂದ್ರೆ ಏನಂತ ತಿಳ್ಕೊಂಡಿದೀಯ? ಒಂದ್ ಹುಡುಗ ಹುಡುಗಿ ಜೊತೆಲಿ ಓಡಾಡಿದ ತಕ್ಷಣ ಅವರು ಲವರ್ಸ್ ಆಗೋಕೆ ಸಾಧ್ಯನೇ ಇಲ್ಲ. ಎರಡು ಮನಸ್ಸುಗಳ ಮಧ್ಯೆ ನಿಷ್ಕಲ್ಮಶವಾದ ಸ್ನೇಹ, ಪ್ರೀತಿ, ಕಾಳಜಿನೇ ಫ್ರೆಂಡ್ಶಿಪ್. ಅದು ನನ್ ಬೆಸ್ಟ್ ಫ್ರೆಂಡ್. ಅಷ್ಟಕ್ಕೂ ಅವ್ನ್ ಇವತ್ತೇನ್ ಹೇಳಕ್ ಬಂದಿದ್ದ ಗೊತ್ತಾ ನಿಂಗೆ?
ಏ ಭೂಮಿ, ತಲೆಗಿಡಿ ಕೆಟ್ಟೈತೆ ನಿಂದ, ಯಾಕೆ ಹಿಂಗ್ ಮಾಡತ್ತಿ? ನಾ ಇಲ್ಲಂದ್ರ ನೀ ಏನ್ ಬದುಕುದಿಲ್ಲ? ಹೋಗ ಸಚ್ಚನ್ ಜೋಡ ಇರೋಗ, ಚಲೋ ಇರ್ತಿ.
ನೀ ಅವನ್ ಬಗ್ಗೆ ಒಳ್ಳೇದ್ ಮಾತಾಡಕ್ ಹೋಗ್ಬೇಡ. ಅವ ನೋಡಕಷ್ಟ ಮ್ಯಾಲೆ ಒಳ್ಳೆಯವನು, ಒಳಗೆಲ್ಲ ವಿಷ ತುಂಬಿದ್ ನಾಗರಹಾವ.
ಏ ಹಂಗೆಲ್ಲ ಮಾತಾಡಕ್ ಹೋಗ್ಬೇಡ, ಮುಂದೆ ಎಷ್ಟೇ ಕಷ್ಟ ಬಂದ್ರು ನಿನ್ ಜೊತೆ ಇರವ. ನಾ ಮದುವೆ ಅನ್ನೋದು ನನ್ಗೆ ಜವಾಬ್ದಾರಿ ಬಿತ್ತಂದ್ರ ನಾ ನಿನ್ ಜೋಡ ಅಷ್ಟೇ ಇರಕ್ ಆಗಂಗಿಲ್ಲ. ಅವ ಇಷ್ಟ ಇದ್ದಾಗಿಂದ ನೋಡತ್ತನ, ಅವ ಹೆಂಗ ಅನ್ನೋದು ನನಗ್ ಗೊತ್ತೈತಿ. ಅವ ಯಾಕೆ ನಿನ್ ಮ್ಯಾಗ ಇಷ್ಟ ಸಿಟ್ ಮಾಡತ್ತಾನಂದ್ರ ಅವ್ ನಿನಗ ಹುಚ್ಚನ್ ಹುಚ್ಚನ್ ತರ ಪ್ರೀತಿ ಮಾಡತ್ತಾನವ, ಅದಕ್ಕಾಗಿ ಹಂಗ ಮಾಡತ್ತಾನವ. ನೀ ಅವ್ನ ಜೋಡ ಚ ಚಲೋ ಇರೋಗು, ನಾನು ಇರ್ತೇನೆ ನಿನ್ನ ನಿಂಬಲ್ಲಿ,
ಪ್ರಾಮಿಸ್.
ಪ್ರಾಮಿಸ್ಗು.
ಏ ದೋಸ್ತ, ಸಾರಿ ನಮ್ಮ ಮಾವ.
ಇರ್ಲಿ, ಇದೆಲ್ಲ ದೋಸ್ತಿ ಕತೆ ಒಳಗೆ ಇರುದನ.